ನಮಸ್ಕಾರ, mukavada media ಗೆ ಸ್ವಾಗತ. ನಾನು V.K.NAIDU. ಈ ದಿನ T twenty World Cup final ಪಂದ್ಯ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ. ಈ ಪಂದ್ಯದಲ್ಲಿ ಭಾರತ ಗೆಲ್ಲಬೇಕೆಂದು ಸರ್ವ ಸಂಘಟನೆಯ ಕಾರ್ಯಕರ್ತರಿಂದ ವಿಶೇಷವಾದ ಪೂಜೆ. ಈ ಎಲ್ಲ ನೋಡೋಣ. ಅಲ್ಲಿವರೆಗೂ ನಮ್ಮ mukavada media ಚಾನಲ್ಗೆ ಇದುವರೆಗೂ ಯೂಟ್ಯೂಬಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಫ್ರೆಂಡ್ಸ್, ಈ ದಿನ World Cup final India versus South Africa. ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಜಯಭೇರಿ ಬಾರಿಸಬೇಕೆಂದು ಸರ್ವ ಸಂಘಟನೆಯ ಅಧ್ಯಕ್ಷರು ಮತ್ತು ಕಾರ್ಯಕರ್ತರಿಂದ ಬೆಂಗಳೂರಿನ ಗಾಳಿ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿರುವಂಥ ಪೂಜೆ ಸಲ್ಲಿಸಿ ನಂತರ ನೂರ ಒಂದು ತೆಂಗಿನಕಾಯನ್ನು ಒಡೆದರು. ದೇವರೇ, ನಮ್ಮ ಭಾರತ ತಂಡದ ಆಟಗಾರರಿಗೆ ನಿನ್ನ ಶಕ್ತಿ ತುಂಬಲಿ, ನಮ್ಮ ತಂಡ ವಿಶ್ವಕಪ್ ಗೆಲ್ಲಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ನಮ್ಮ mukavada media ವತಿಯಿಂದ ಭಾರತ ತಂಡದ ಆಟಗಾರರಿಗೆ ಆಲ್ the best. ದೇಶದ ಜನರಿಗೆ ವಿಶ್ವಕಪ್ ಕಾಣಿಕೆಯಾಗಿ ಕೊಡಲೆಂದು ಆ ದೇವರಲ್ಲಿ ಆಶಿಸುತ್ತೇವೆ. ಬನ್ನಿ, ಆ ವಿಡಿಯೋನ ಸಂಪೂರ್ಣವಾಗಿ ನೋಡೋಣ.
ಆಟಗಾರರಿಗೆ, ಗಾಳಿ ಆಂಜನೇಯ ಸ್ವಾಮಿಗೆ, ವಿರಾಟ್ ಕೊಹ್ಲಿಗೆ, ರೋಹಿತ್ ಶರ್ಮಾಗೆ, ಭಾರತದ ತಂಡ ತಂಡಕ್ಕೆ. ಭಾರತ
ಜೈ ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ!
ಅಂದ್ರೆ ಟಿ ಟ್ವೆಂಟಿ ವಿಶ್ವಕಪ್ ನಡೀತಾ ಇದೆ. ಭಾರತ ತಂಡ ಗೆಲ್ಲಬೇಕು. ಯಾವತ್ತು ಭಾರತ ನಂಬರ್ ಒನ್ ಆಗಿರ್ಬೇಕು. ಇಡೀ ವಿಶ್ವಕ್ಕೆ ಭಾರತದ ಆಟಗಾರರು ಈಗಾಗಲೇ ತೋರಿಸಿದ್ದಾರೆ ನಂಬರ್ ಒನ್ ಅಂತ ಹೇಳಿ. ಅದೇ ರೀತಿ ನಾವು ಇವತ್ತು ವಿಶೇಷವಾಗಿ ನೂರ ಒಂದು ತೆಂಗಿನಕಾಯಿ ಒಡೆಯುವ ಮುಖಾಂತರ, ಕುಂಬಳಕಾಯಿ ಒಡೆಯುವ ಮುಖಾಂತರ, ನಿಂಬೆಹಣ್ಣು ಒಡೆಯುವ ಮುಖಾಂತರ ಇವತ್ತು ಭಾರತದ ತಂಡದ ಆಟಗಾರರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವ್ರಿಗೆ ಯಾವುದೇ ರೀತಿಯ ಅಡಚಣೆ ಉಂಟಾಗಬಾರ್ದು. ಗಾಳಿ ಆಂಜನೇಯ ಇವತ್ತು ಸಂಪೂರ್ಣವಾಗಿ ಬಲ ತುಂಬಬೇಕು. ಸಂಪೂರ್ಣವಾಗಿ ಇವತ್ತು ಭಾರತದ ತಂಡದ ಪರವಾಗಿ ಇವತ್ತು ಗಾಳಿ ಆಂಜನೇಯ ಆಶೀರ್ವಾದ ಇರಬೇಕು ಅಂತ ಹೇಳಿ ಇವತ್ತು ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲಾ ಸಂಘಟನೆಗಳು ಗೆಲ್ಲಲೇ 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 ಗೆಲ್ಲಲೇ, ಸೋಲಲೇ ಸೋಲಲೇ, ಸೋಲಲೇ ಸೋಲಲೇ.